ನಾನು ನಮ್ಮ ಪೂಜ್ಯ ಗುರುಗಳ ಜೊತೆ ಶಿವಣ್ಣವ್ರನ್ನ ಕರ್ಕೊಂಡು ಬಂದೆ. ಇಲ್ಲಿ ಮಿಸ್ ಮಾಡ್ಕೊಂಡ್ಬಿಡ್ತಿದ್ದೆ ನಾನು. ಅವರೇ ನನ್ನ ಜ್ಞಾಪಿಸಿದ್ರು ಹೋಗಬೇಕು ಅಂತ. ನೀವು ಆದ್ರೂ ನನಗೆ ನಮ್ಮ ಆತ್ಮೀಯರಾದಂಥ ನಮ್ಮ ಜಗದೀಶ್ ಅವರು, ಜಂಟಿ ನಿರ್ದೇಶಕರು ಇನ್ವೈಟ್ ಮಾಡಿದರು. ನಾನು MLC ಆಗಿಲ್ಲ ಅಂದ್ಬಿಟ್ಟು ಬೇಜಾರಾಗಿ ಬಂದಿರಲಿಲ್ಲ, ನಿಜ ಹೇಳಬೇಕು ಅಂದರೆ. ಆಮೇಲೆ ಇದನ್ನು ನೋಡಿ ಭಾಳ ಖುಷಿ ಆಯಿತು ನನಗೆ. ನಿಜವಾಗ್ಲೂ ಅಂಬೇಡ್ಕರ್ ಅವ್ರ ಬಗ್ಗೆ ನಾನು ಮೊನ್ನೆ ವಿಧಾನ ಪರಿಷತ್ನಲ್ಲಿ ಮಾತಾಡಿದ್ದೆ. 5 ಪಂಚತೀರ್ಥಗಳನ್ನು ನಮ್ಮ ಮೋದಿಯವರು ಅಭಿವೃದ್ಧಿ ಮಾಡೋದ್ರ ಬಗ್ಗೆ. ಅದನ್ನು ಈಗ ನೋಡಿದ್ರೆ ಅದನ್ನಿಲ್ಲೇ ಜೀವಂತವಾಗಿರಂಗೆ ನೀವು ಅಂಬೇಡ್ಕರ್ ಅವ್ರನ್ನ ಮಾಡಿರೋದು ನೋಡಿ ಭಾಳ ಖುಷಿಯಾಗಿದೆ. ಅವರ ಸಾಧನೆ ಮತ್ತು ನಮ್ಮ ಭಾರತ ಸಂವಿಧಾನಕ್ಕೆ ನೀಡಿರೋ ಕೊಡುಗೆ, ಅವರು ಬ್ರಿಟಿಷ್ ಸರ್ಕಾರದಲ್ಲಿ ಸಚಿವರಾಗಿ ಡ್ಯಾಮ್ಗಳು ಕಟ್ಟಿಸಿರೋದಿರ್ಬೋದು, ನಮ್ಮ ಸಾಮಾಜಿಕ ನ್ಯಾಯವನ್ನು ಕೊಡೋದ್ರಲ್ಲಿರ್ಬೋದು, ದೇವಸ್ಥಾನಕ್ಕೆ ಬಿಡುಗಡೆ ಇದ್ದಾಗ ಅಸ್ಪೃಶ್ಯತೆಯನ್ನು ಮಾಡೋದನ್ನು ಹೋಗ್ಲಾಡಿಸ್ದಿರೋದು ಇರ್ಬೋದು, ಅದೆಲ್ಲ ನೋಡಿ ನನಗೆ ಭಾಳ ಖುಷಿಯಾಗಿದೆ. ಇದು ನಮ್ಮ ಸಮಾಜಕ್ಕೆ ನಮ್ಮೆಲ್ಲ ವಿದ್ಯಾರ್ಥಿಗಳು ಬಂದಿದ್ದಾರೆ ಅಂತ ಹೇಳಿ ಬೆಂಗಳೂರು ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳು ಖುಷಿ ಆಗ್ತದೆ. ನಾಳೆ ಬರ್ತಾ ಇದ್ದಾರೆ ಅವ್ರೂ. ಇದು ಒಳ್ಳೆಯ ಸಂದೇಶವನ್ನು, ಮಾರ್ಗದರ್ಶನವನ್ನು ಕೊಟ್ಟಿದ್ದೀರಿ. ನಿಮ್ಮ ತೋಟಗಾರಿಕೆ ಇಲಾಖೆಯ ಎಲ್ಲ ಅಧಿಕಾರಿಗಳಿಗೆ ನಮ್ಮ ಸಚಿವರು ಬಂದು ಉದ್ಘಾಟನೆ ಮಾಡಿದ್ದಾರೆ. ಮುಖ್ಯವಾಗಿ ಜಗದೀಶ್ ಅವರಿಗೆ ಈ ಮುಖಾಂತರ ನಾನು ಅಭಿನಂದನೆ ಸಲ್ಲಿಸ್ತೇನೆ.